ಮುಂದೆ.
ಇಲ್ಲಿಂದ ರೈಟ್ ರೈಟ್. ಅಲ್ಲೊಂದು ಫ್ರಿಜ್ ಅದ ರೀ ರೋಡಿಗೆ ರೈಟ್ ಸೈಡ್, ಅದು ಫ್ರಿಜ್ ತೆರೆದ್ರಿ.
बंद करना है, बंद करना है। क्या बोल रहा हूं मैं आपको? ಪೊಲೀಸರು ನೀವು ಇವ್ರಿಗೆ ಸಪೋರ್ಟ್ ಮಾಡತ್ತಿರ ನಮ್ಗೆ ಶಕ್ ಹೊಂಟದ. ಮತ್ ನೋಡ್ರಿ, ಇದು ಅಲ್ಲಿ ರಕ್ತ ನೋಡ್ರಿ ಅಲ್ಲಿ. ನಿಮ್ ಹಿಂದೆ ಯಾರಿದ್ರು ನಾವು ಬಿಡಲ್ಲ ನಾವು. ನಿಮ್ ಹಿಂದೆ ಯಾರಿದ್ರು ಬಿಡಲ್ಲ ನಾವು. ವಿಜಯ್ ಸಿಂಗ್ ಏನ್ ಮಾಡ್ಲಕ್ಕಾಗಲ್ಲ ನಮಗ. ಕರಿ ಅವನಿಗೆ ವಿಜಯ್ ಸಿಂಗ್. ಆಕಳುಗಳು ರಕ್ತ ಹರಿಸಿ ಅವನಿಗೆ ಎಮ್ ಎಲ್ ಎ ಆಳಕ್ ಬಿಡ್ತೇವ ನಾವು? ನಿನ್ನೆ ಹಿಡಿದು ಹೇಳತ್ತೀವಿ ನಾವು. क्या क्यों कर रहे, क्यों कर रहे, किस लिए कर रहे?
ಅಣ್ಣ ಇಲ್ಲಿ ಬರ್ರಿ,
कानून है ये करना। हाँ,
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ये बंद करो आप, छोड़ता ना मैं आपको। ಕರೀ ಅವ್ರಿಗೆ ವಿಜಯ್ ಸಿಂಗ್ ಬರ್ಲವ, ಅವ್ನಿಗೆ ಎದು ನಿಂತು ಕಳ್ಸರಿ. ನಿನ್ನೆ ಹಿಡಿದು ಹೊಯ್ಕೊಲತ್ತೀನಿ, ನಿಮಗೆ ತಿಳಿಯಲ್ಲ. ಏನ್ ತಿಂತೀರೋ ನೀವು ಹೊಟ್ಟಿಗೆ?
ಕರ್ರಿ ಕರ್ರಿ.
ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು,
ಅಣ್ಣ ಈ ಕಡೆ ಬಾ.
ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು. ಆ ನಾಲೆ ಹೆಣ ರಕ್ತ ಕುಡಿಸ್ತೀರಿ ನಿಮ್ಮ ಮಕ್ಕಳಿಗೆ ನೀವು. ಹೇಳ್ರಿ ಅಂಬರೀಶ್ ಇವರಿಗೆ ನಿಂದ್ರಿಬೇಕಿದು.
ಈ ಕಡೆ ನೋಡ್ರಿ,
ನೋಡ್ರಿ ಈಗ ಎಲ್ಲಿಂದಪ್ಪ ಇದು?
ಸಾಕ್ಷಿ ಇಲ್ಲ ಅದಾವ.
ತೋರ್ಸ ನೀವು ಎಲ್ಲಿ ಯಾರು ನಿಮ್ ಪರ್ಮಿಷನ್ ತೊಗೊಂಡಿರಿ ನೀವು? ಸಣ್ಣ ಸಣ್ಣ ಆಕಳುಗಳು, ಎತ್ತುಗಳು, ಕರುಗಳು ತಂದ್ ಕಡಿಲಕ್ಕೆ ಯಾರು ಕೊಟ್ಟರು ನಿಮಗೆ ಪರ್ಮಿಷನ್?
ಅದು ಚೆಕ್ ಮಾಡ್ತೀನಿ ಸರ್.
ಆ ವೆಟರ್ನರಿ ರವಿಗೆ ಯಾರೋ ಒಬ್ಬರು ಫೋನ್ ಹಚ್ಚರಿ, ಅವ್ರು ಬರ್ಬೇಕಂತ ಹೇಳಿ ಎಲ್ಲ ವೆಟರ್ನರಿದವ್ರು ಸರ್, ವೆಟರ್ನರಿದವ್ರು ಎಲ್ಲರೂ ಕರ್ಸಿ ಸರ್, ನೀವು ಇನ್ಫಾರ್ಮ್ ಮಾಡಿ ಬರ್ಬೇಕು ಅವ್ರು ಎಲ್ಲರೂ ವೆಟರ್ನರಿದವ್ರು.
ಅದು ಇದು ಬ- ಇದು ನೋಡ್ರಿ, ಅದು ಬಾಜು ಬಸ್ ಇದಕ್ಕೆ ಒಳಗೆ ಇದು
ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಮಾತಾಡ್ತಾರ ವಿಜಯ್ ಸಿಂಗ್ ನಿನ್ನೆ ಚಸ್ಮಾ ಹಚ್ಕೊಂಡು ಮೊಬೈಲ್ ಬರೆಯೋರು. ಬರೀರೋ, ನೀವ್ ಎಲ್ಲಿದ್ದೀರಿ ಬರ್ರಿ ಇಲ್ಲಿ.
ಅಂಬರೀಷ್ ನೋಡಿ, ಇದು ರಕ್ತ ನೋಡ್ರಿ ಅಂಬರೀಷ್, ಇವ್ ರಕ್ತ ನೋಡ್ರಿ, ನೋಡ್ರಿ ಇವ್ರದು.
ಅಣ್ಣ, ಈ ಬ್ರಿಡ್ಜ್ ತೆರೆದ್ ನೋಡು.
ನಮಗ್ ಕಡಿದ್ರೆ ಬೀದ ಹೋಗಲ್ಲ, ತಲೆ ಇಟ್ಕೋರಿ. हमको काटे तो भी नहीं जाता मैं, तुम बंद करना है, फिर एक घंटा छोड़ के फिर आता मैं।
ಅಣ್ಣ, ಜಲ್ದಿ ಬರ್ರಿ, ಇಲ್ಲಿ ಬರ್ರಿ. ಈ ಬ್ರಿಡ್ಜ್ ಓಪನ್ ಮಾಡಿ. ಇಲ್ಲಿ ಬರ್ರಿ, ಜಲ್ದಿ ಬರ್ರಿ.
ಅಂಬರೀಷ್ ಬಡಿ ಅಂಬರೀಷ್ ನೋಡ್ರಿ, ಇದು ಕರೆಸಿ ಕರೆಸ್ರಿ, ಇದು
ಇಲ್ಲಿ ನೋಡ್ರಿ.
ಇಲ್ಲಿ ಬರ್ರಿ, ದನಗಳು ತೋರ್ಸಿ.
ವೆಟರ್ನರಿ ಡಾಕ್ಟರ್ ಬರ್ಬೇಕು. ಏ ನನ್ನ ಫೋನ್ ತೋರೋ ಗಾಡಿ ಎಸ್ ಪಿ ಸಾಹೇಬ್ರಿಗೆ ಫೋನ್ ತಗೋ ನೋಡ್ರಿ, ಇದು ಕರ್ಸ್ರಿ. ಅವ್ನಿಗೆ ವಿಜಯ್ ಸಿಂಗ್ ಅಂತ ತೋರ್ಸ್ರಿ. ಇದು ಆ ವಿಜಯ್ ಸಿಂಗ್ ನಿನ್ ಚಸ್ಮಾ ಹಚ್ಕೊಂಡು ಚೇಲಾಗೋ ಹೇಳಲ್ಲ ಬರೆಯೋರು. ಕೊಟ್ಟಿ ಲಿಂಗಾಯತರು, ಕೊಟ್ಟಿ ಹಿಂದೂಗಳು ಬರ್ರಿ, ನೀವು ನೋಡ್ ಬರೋ. ಇದು ಮನುಷ್ಯತ್ವ ಐತಂದ್ರೆ ಅವ್ನಿಗೆ ಕರ್ತು ಅಂತ ತೋರ್ಸ್ರಿ, ತೋರ್ಸ್ರಿ ಇವಕ್ಕೆಲ್ಲ.
ಟೆಸ್ಟ್ ಮಾಡಿಸ್ತೀವಿ ಸರ್.
ನೋಡಿ ನಮ್ಮ ವಿಜಯ್ ಸಿಂಗ್ ಇದು ನಾಚಿಕೆ ಬರ್ಬೇಕು ಅವ್ನ ಜನ್ಮಕ್ಕೆ ಬೆಂಕಿ ಹಾಕ.
ಅಣ್ಣ, ಇಲ್ಲಿ ದನಗಳು.
ದನಗಳು ಅವೆಲ್ಲ ರಿಲೀಸ್ ಮಾಡಿಸ್ಕೇಸಿನ ಕಳ್ಸ್ಬೇಕ್ರಿ. ಅವ್ರು ರಿಲೀಸ್ ಮಾಡ್ಸ್ರಿ, ಕೈ ಮುಗಿತೀನಿ ನಿಮ್ಗೆ ನಾನು ಇಲಾಖೆದವ್ರಿಗೆ ಕೈ ಮುಗಿತೀನಿ, ಅವ್ರು ರಿಲೀಸ್ ಮಾಡ್ಸಿರೋ. ಏ ನನ್ನ ಫೋನ್ ತೊಗೊಂಬರಪ್ಪ, ನನ್ನ ಫೋನ್ ತೊಗೊಂಬ.
ಇದು ಓಪನ್ ಮಾಡಿಸ್ರಿ, ಇಲ್ಲಿ ಕಂಡ ಸಿಗ್ತದ. ಇಲ್ಲಿ ದನಗಳು ಸಿಗ್ತದ.
ಯಾರಿಗರೇ ಅಂಜಿಸ್ಲಕ್ ಕೋಶಿಸ್ ಮಾಡಿದ್ರಿ, ಯಾರಿಗರೇ ಹೆದರ್ಸೋದು ಹೇಳತ್ತೀನಿ ನಾನು.
ಏ ಯಾವ ಕೂತ್ರಿಗೆ ಹಾ ಏ
ಇಲ್ಲೇ ಇರೋ ರೀತಿ ನಾನು ಪಂಚಿಸೋ ತೆಲಗಿದ್ಕೋ, ನನ್ನ ಮನೆಗೆ ನೀವು ಬರಲ್ಲ, ತೆಲಗಿದ್ಕೋರಿ. ಹಾ
ತೊಳೆದೆಲ್ಲ ಕ್ಲೀನ್ ಮಾಡಿದ್ರಿ. ಬೇರೆ ಕಡೆ ಪಾರ್ಸಲ್ ಮಾಡೋದು ತೊಳೆದಾರ ನೋಡ್ರಿ.
ಒಳಗ್ ಕೊಂಡೆ ಹಾಕ್ಯಾರ ನೋಡ್ರಿ. ಇಲ್ಲಿ ಬರ ದನಗಳು ಹೋಗ್ಬೇಕು.
ಅಂಬರೀಶ್, ಅಲ್ಲಿ ಎಲ್ಲಾರ ಅಲ್ಲಿ ಫೋನ್ ಹಚ್ಚ, ಅಲ್ಲಿಗೆ ಫೋನ್ ಹಚ್ಚ. ಅಲ್ಲಿ ಯಾಕೆ ಬರ್ಲಿಕ್ಕೆ, ಅಲ್ಲಿ ಯಾಕೆ ಬರ್ತಾ ಇಲ್ಲ? ಅಲ್ಲಿಗೆ ಹೇಳಿದ ನಾ ಇನ್ಫಾರ್ಮ್ ಮಾಡಿ ಬಂದೀನಿ ಪೊಲೀಸರಿಗೆ. ನಾ ಇಲ್ಲಿ ಬರೋದಕ್ಕಿಂತ ಮೊದಲು ಪೊಲೀಸರಿಗೆ ಅಲ್ಲಿಗೆ ಇನ್ಸ್ಪೆಕ್ಟರ್ ಇನ್ಫಾರ್ಮ್ ಮಾಡಿ ಬಂದೀನಿ ನಾನು.
ಆಕಳೇವ ನೋಡ್ರಿ, ಎಲ್ಲ ಎಲ್ಲ ಆಕಳೇವ
ಬರ್ರಿ ಅಂಬರೀಶ್,
ಆಕಳೇವ ಅಲ್ಲ.
ನೋಡ್ರಪ್ಪ,
ಇಲ್ಲಿ ನೋಡ್ರಿ, ಇಲ್ಲಿ ಹದಿನಾಲ್ಕು ಹದಿನಾಲ್ಕು ವರ್ಷದ ಮ್ಯಾಲವ ಇವು.
ನೋಡ್ರಿ ಅಂಬರೀಶ್,
ಕಡೆವ ಸರ್, ಎದ್ರ ಅಂತ್ರಿ.
ಆ ವಿಜಯ್ ಸಿಂಗ್ ತಂದು ತೋರ್ಸ್ರಿ ನೀವು.
ಹದಿನಾಲ್ಕು ವರ್ಷ.
ವಿಜಯ್ ಸಿಂಗ್ ಬಂದ್ ನೋಡ್ರಿ, ಅವ್ನ ಹಿಂದೆ ಚಸ್ಮಾ ಹಚ್ಕೊಂಡು ಚೇಲಗಳು ಫೇಸ್ಬುಕ್ ದಾಗ ಬರೀತಾರಲ್ರಿ ನನ್ನ ವಿರುದ್ಧ, ಆ ಮಾನ್ಗೇಡಿಗಳಿಗೆ ತಂದು ತೋರ್ಸ್ರಿ. ಇದು ಅರ್ಧ ಕಪ್ ಚಾ ರೋಡಿನ ಮೇಲೆ ಕೂತು ಮಾನ್ಗೇಡಿಗಳು. ಮತ್ತೆ ಶಾಂತಿ ಬೇಕಂದ್ರೆ ಬಸವ ಕಲ್ಯಾಣದಾಗ ಇವ್ರ ಜನಕ್ಕೆ ಬೆಂಕಿ ಹಾಕವ. ಇದು ಇವಿಷ್ಟು ರಿಲೀಸ್ ಮಾಡ್ಬೇಕು ಈಗ ದನಗಳು. ನಾ ತೆಳಗ್ ಕೂಡ್ತೀನಿ ಇಲ್ಲಿ ದವಣಿದೊಳಗೆ. ಹಾ ಹಾ ಇವ್ ರಿಲೀಸ್ ಮಾಡ್ತೀರಿ ಎಲ್ಲ. ಕರ್ಗೋಳು ಕಡಿಲತ್ತಾರ್ರಿ ಆಕಳ ಕರ್ಗೋಳು.
ಏ ಫೋನ್ ತಾರೋ, ಎಸ್ ಪಿ ಸಾಹೇಬ್ರಿಗೆ ಮಾತಾಡ್ತೀನಿ.
ಇಲ್ಲಿ ಮನ್ಯಾಗ ಅವ್ರಿ ಅಣ್ಣ.
ಆಕಳು ನೋಡ್ರಿ, ಆಕಳುಗಾರ ಆಕಳು ನೋಡ್ರಿ, ಆಕಳು ಬಲ್ಲಿ.
ಎಲ್ಲೆಲ್ಲ ಹಾಕೊಳ್ಳಿ ನೋಡ್ರಿ
ಹಾಂ ನೋಡ್ರಿ.
ಆಕಳ್ ನೋಡ್ರಿ ಈಗ ಅಂಬರೀಶ್, ಆಕಳ್ ನೋಡ್ರಿ.
ಅದ್ರ ಕೆತ್ತಿ ನೋಡ್ರಿ.
ನ್ಯಾಮಗೌಡ್ರು ಏನಂದ್ರು? ಇಲ್ಲ, ಒಂದು ಆಕಳಿಗೆ ಏನು ಆಗ್ಬಿಡಲ್ಲ. ಇದು ಕಾನೂನ ನಿಮ್ದು? ಇದು ಸರ್ಕಾರ ನಡೆಸೋ ರೀತಿನ ಇದು? ಅದು ಬಸವ ಕಲ್ಯಾಣದಾಗ್ರಿ. ಹಾ, ಮಾಡ್ತೀರಿ ವೆರಿಫೈ. ಆ ಡಾಕ್ಟರ್ ರವಿ ಖರ್ಚು ವೆಟರ್ನವ್ರಿಗೆ ಖರ್ಚು
ಒಂದು
ಹಾಂ
ಇವಕ್ ಯಾವಕ್ಕೂ ರೋಗೇ ಇಲ್ಲ.
ಯಾವಕ್ಕೂ ರೋಗೇ ಇಲ್ಲ ಇವು.
ಇವ್ ಕಡ್ಲೆಕ್ ಹೆಂಗ್ ಬಂದ್ರಿ? ಈಗ ಸರ್
ಏ ನೀರವ್ರಿ
ಗೊತ್ತಾಯ್ತ್ಲಿಕ್ಕೆ ಎಲ್ಲ ಕ್ಲೀನಿಂಗ್ ಚಾಲೂ ಅದ ರೀ.
ಎಲ್ಲರೂ ಮನೆ ಪ್ರಾಬ್ಲಮ್.
ನೋಡ್ರಿ. ಇದು ಇದು ನೋಡ್ರಿ ಈಗ
ಹಾಕೊಳ್ಳಿ ನೋಡ್ರಿ ಅದು.
ನೋಡ್ರಿ, ಇದು ಹೋರಿ, ಇದು ಮುದಿ, ಇದು ಮುದಿದಾನ ಇದು. ಅಂಬರೀಶ್ ಇಷ್ಟು ರಿಲೀಸ್ ಆಗತ್ತಾನ ಅಲ್ಲಿ ಫೋನ್ ಹಚ್ಚ್ರಿ. ಇಷ್ಟು ರಿಲೀಸ್ ಆಗಿ ನೀವು ವೆಟರ್ನರಿ ಹ್ಯಾಂಡ್ ಓವರ್ ಮಾಡತ್ತಾನ ಇಲ್ಲಿಂದ ಕದಲ ನಾನು ದವಣೆ ಕೂಡ್ತೀನಿ.
ಇನ್ನ ಮನ್ಯಾಗ ಅವರಿ ಎಲ್ಲರೂ.
ಸರ್ ಸರ್ ಮಾತಾಡ್ತಾರೆ, ಸರ್ ಸರ್ ಮಾತಾಡ್ತಾರೆ. ರವಿ ರವಿ.
ಡಾಕ್ಟರ್ ರವಿ ಅವರೇ, ಇದು ಲೊಕೇಶನ್ ಹಾಕ್ತೀವಿ, ಇದು ಲೊಕೇಶನ್ ಹಾಕ್ತೀವಿ.
ಯಾವ್ದು ಏರಿಯಾದ ಯಾವ್ದು ಏರಿಯಾದ
ನಿಮ್ ಸ್ಟಾಫ್ ಅರ್ಜೆಂಟ್ ಬರಬೇಕು. ಸುಮಾರು ಮೂವತ್ತು ನಲವತ್ತು ಸಣ್ಣ ಸಣ್ಣ ಕರುಗಳು, ಎತ್ತುಗಳು, ಆಕಳುಗಳು ಅವ್ರ ಜೊತೆ ನಿಂತು ನಾನು ಐದು ನಿಮಿಷ ಬರ್ಬೇಕು,
ಏರಿಯಾ?
ಐದು ನಿಮಿಷ ಬರ್ಬೇಕು. ಕೈ ಮುಗಿತೀನಿ ನಿಮಗ, ಕೈ ಮುಗಿತೀನಿ ನಾನು.
ಸರ್, ನಾವು ಕರೆಸ್ಕಿಸ್ರಿ ಎಲ್ಲ ಇದು ಏನು ಮಾಡೋದು ಆಸ್ ಪರ್ ಪ್ರೊಸೀಜರ್ ಸರ್, ನಾವು ಆಸ್ ಪರ್ ಪ್ರೊಸೀಜರ್ ಮಾಡ್ತೇನೆ ಸರ್.
ಅಂಬರೀಶ್, ಇದು ನ್ಯಾಯ ಏನ್ರಿ? ಅವನಿಗೆ ವಿಜಯ್ ಸಿಂಗ್ ನಾಚಿ ಬರ್ಬೇಕ್ರಿ, ಅವನಿಗೆ ಬಾ ಅನ್ರಿ ಇಲ್ಲಿ.
ಪ್ರೊಸೀಜರ್ ನಾ ಈ ಪ್ರೊಸೀಜರ್ ಮಾಡ್ತೀನಿ ಸರ್.
ಇಂಥ ಅಧಿಕಾರಿಗಳಿಗೆ ತಂದು ಹಾಕ್ಯಾನೇನ್ರಿ ಅವ್ನ ಸರ್ಕಾರ ಅಂತೇಳಿ?
ಸರ್, ವೆರಿಫೈ ಮಾಡ್ತೇನೆ ಸರ್.
ಅವನ ಜನ್ಮಕ್ಕೆ ಕೊಯ್ದು ಬೆಂಕಿ ಹಾಕ.
ಅದು ವೆರಿಫೈ ಮಾಡ್ತೇನೆ ಸರ್. ನಾ ಈಗ ಸರ್ ಸರ್ ಇದು ದಯಮಾಡಿ ಆಯ್ತು ಸರ್, ನಾ ಎಲ್ಲ ವೆರಿಫೈ ಮಾಡಿ.
ನನಗೇನಿಲ್ಲ, ನಂಗೆ ರಿಲೀಸ್ ಮಾಡ್ಸ್ರಿ, ನಾ ಹೋಗ್ತೀನಿ, ನಂಗೆ ನೀವು ರಿಲೀಸ್ ಮಾಡ್ಸ್ರಿ.
ಇಲ್ಲ ಸರ್, ವೆರಿಫೈ ಅರೆ ಡಾಕ್ಟರ್ ಇದು ಮಾಡ್ತೇವೆ ಸರ್. ಅದೇ ಸರ್, ಯಾರು ದನ ಏನದು ವೆರಿಫೈ ಮಾಡಿ ಎಲ್ಲ ಮಾಡ್ತೇವೆ, ಎಲ್ಲ ಮಾಡ್ತೇವೆ ಸರ್.
ಇದ್ರದ್ದು ಇದ್ರದ್ದೆಲ್ಲ ವಿಡಿಯೋ ಮಾಡ್ಕೊರಪ್ಪ, ನಮ್ಗೆ ಇವ್ರು ತೋರಿಸ್ಬೇಕಲ್ಲ ಇವೆಲ್ಲ ಪೂರಾ ಒಂದೊಂದು ಇಂಡಿವಿಜುವಲ್ ಒಂದೊಂದು ಫೋಟೋ ಮಾಡ್ಕೊರಿ, ಎಲ್ಲ ಫೇಸ್ ವಿಡಿಯೋನು ಮಾಡ್ಕೋರಿ, ಫೋಟೋನು ಮಾಡ್ಕೋರಿ. ನಮಗೆ ಇವ್ರು ತೋರಿಸ್ಬೇಕಲ್ಲ ರಿಲೀಸ್ ಮಾಡಿದ್ದು.
ಈಗ ಸಡನ್ ಗೊತ್ತಾದ ತಕ್ಷಣ ನಾಳೆ ಕ್ಲೀನಿಂಗ್ ಮಾಡ್ತಾರೆ.
ಮರ್ತು ಬಿಡ್ರಿ ನೀವು. ये भूल जाओ, बसव कल्याण में नहीं चलेगा ये. अगर ये चलता है तो मैं मरने के बाद ये भूल जाओ सभी. ಇದು ನಡಿಲಕ್ ಬಿಡಲ್ಲ ನಾವು. ತಲೆಗಿಟ್ಕೋರಿ, ನಿಮ್ಗೆ ಎಷ್ಟು ಮಂದಿ ಬರ್ತಾರೆ ಬರ್ಲಿ. ಎಲ್ಲ ಎಲ್ಲ ಪ್ರತಿಯೊಂದು ಕರಿ ಇಂಡಿವಿಜುವಲ್ ಫೋಟೋ ಮಾಡ್ಕೊ, ವಿಡಿಯೋ ಮಾಡ್ಕೋರಿ, ಇಂಡಿವಿಜುವಲ್ ಫೋಟೋ ಮಾಡ್ಕೋರಿ. ಇಂತಿಂತ ಒಳ್ಳೆ ಆಕಳು ಕರ್ಗೊಳ್ರಿ.
ನೀವು ಅದೇ ಬಲ್ಲಿ ಬರ್ರಿ, ಅದ್ರ ಬಲ್ಲಿ ನೀವು ಸುಮ್ಮ
ಪ್ರತಿಯೊಂದ್ರದ್ದು ಇಂಡಿವಿಜುವಲ್ ಫೋಟೋ ಮಾಡ್ಕೊಂಡು ವಿಡಿಯೋ ಮಾಡ್ಕೊ.
ನೀವು ಸ್ಟಾರ್ಟಿಂಗ್ ಅವ್ರು ಸುಮ್ಮನೆ.
ಅಂಬರೀಷ, ಅಂಬರೀಷ್, ಇದು ನೋಡ್ರಿ, ಇದು ಕಡಿಬೇಕೇನ್ರಿ? ಇದು ಇದು ಕಡಿಲಕ್ ಬಿಡ್ಬೇಕೇನ್ರಿ ನಾವು? ಇದು ಕಡಿಲಕ್ ಬಿಡ್ಬೇಕೇನ್ರಿ ಇವಕ್ ನಾವು? ಕರ್ಸ್ರಿ ಆ ವಿಜಯ್ ಸಿಂಗ್ ತಾಕತ್ತಿದ್ರೆ ಬಂದ್ರಿ ಅವ ಇಲ್ಲಿ.
ಸರ್, ಅದು ವೆರಿಫೈ ಮಾಡ್ತೀನಿ ಸರ್.
ಅವ್ನ್ ತಾಕತ್ತಿದ್ರೆ ಬಂದ್ರಿ ಇಲ್ಲಿ ಮಾತಾಡನ್ರಿ ಬಂದು.
ಯಾರ್ದ ಕೇಳ್ತೇನೆ ಸರ್, ಅದು ಕೇಳ್ಕಿಸ್ನಿ ಅದು ಕಾನೂನುಬದ್ಧವಾಗಿ ಏನ್ ಮಾಡೋದು ಮಾಡ್ತೀನಿ ಸರ್.
ಇದು ಕಡಿಬೇಕೇನ್ರಿ?
ತಾವೆಲ್ಲ ತಾವೆಲ್ಲ ಇದು
ಎಕ್ಸಿಬಿಷನ್ ದಾಗ ನಿಂದ್ರಸಂತ ಇದು ಹೋರಿ. ಈ ಹೋರಿ ನೋಡ್ರಿ, ಎಕ್ಸಿಬಿಷನ್ ದಾಗ ನಿಂದ್ರಸಪ್ಲೆ ಒಯ್ದು ಎಲ್ಲರೇ ನೋಡ್ರಿ. ಇದು ಇದು ಕಡಿಬೇಕಾ? ಇದು
ಆಕಳದ್ರಿ ಇದು.
ಆಕಳದಾರ ಇದು ಆಕಳು ನೋಡ್ರಿ, ಇದು ಇದು ಆಕಳು ನೋಡ್ರಿ ಈಗ ನೋಡ್ರಿ.
ಸರ್, ಅದು ಎದಕ್ ತಂದ್ರೆ ಕೇಳ್ತೀನಿ ಸರ್, ಎಲ್ಲ ಕೇಳ್ತೇನೆ ಸರ್. ಅದು ಕಾನೂನುಬದ್ಧವಾಗಿ ಕೇಳ್ತೇನೆ ಸರ್, ಅದು ಏನದ ಎಲ್ಲ.
ಇದು ಕಾನೂನು ಬೇಕೇನ್ರಿ ನಿಮ್ ಕಾಣೋದ್ಕ? ಇದು ಕಾನೂನು ಬೇಕಾ ನಿಮ್ಗೆ? ಇದಕ್ಕ ಇದು ಕಡಿಬೇಕಾ? ವಿಜಯ್ ಸಿಂಗ್ ನೇತೃತ್ವದಾಗ. ಏ ವಿಜಯ್ ಸಿಂಗ್ ಬಾರಪ್ಪ ನೀನು ಹೇಳ್ತಲ್ಲ ಶರಣು ಸಲಗರ್ ಬಗ್ಗೆ. ನಿನ್ನ ಬೆಂಕಿ ಹಾಕ ನಿನ್ನ ಜನ್ಮಕ್ಕ, ನಿನ್ನ ಕುಮ್ಮಕ್ಕಿನಿಂದ ನಡೀತಾ ಇದೆ ಬಸವ ಕಲ್ಯಾಣದೊಳಗೆ ವಿಜಯ್ ಸಿಂಗ್. ಶರಣು ಸಲಗರ್ ಸತ್ತು ಬಳಕೆ ನಡ್ಬೇಕು ಬರ್ಕೋ. ಇದು ನೀನೇ ಕಾರಣ ಇದಕ್ಕೆಲ್ಲ, ನಿನ್ನ ಅಧಿಕಾರಿಗಳೇ ಕಾರಣ, ನಿನ್ನ ಭ್ರಷ್ಟಾಚಾರ ಕಾರಣ ಇಲ್ಲಿ, ನಿನ್ನ ಸರ್ಕಾರ ಕಾರಣ ಇದಕ್ಕ. ನೋಡ್ರಿ, ಇದು ಇದಕ್ಕೆ ಟೆಸ್ಟ್ ಮಾಡ್ತೀರಾ? ಇದಕ್ಕೆ ನೀವು ಪರೀಕ್ಷೆ ಮಾಡ್ತೀರಾ ಈ ಆಕಳಿಗೆ? ಈ ಆಕಳಿಗೆ ನಾ ಬಿಟ್ಟು ಹೋಗ್ಬೇಕಾ?
ಸರ್, ಅದು ಯಾರು ಎದಕ್ ತಂದಾರ
ಬಿಟ್ಟು ಹೋಗ್ಬೇಕಾ ಈ ಆಕಳಿಗೆ ನಾನು? ನಿಮ್ಮ ಮನಸ್ಸು ಒಪ್ಪದ ನೀವು ಹಾಲು ಕುಡಿದು ಬೆಳೆದಿರಿ.
ಸರ್, ಎದಕ್ ತಂದಾರ ಏನಂತ ಕೇಳ್ತೀನಿ ಸರ್. ಎಲ್ಲ ಕೇಳಿ ವೆರಿಫೈ ಮಾಡ್ತೀನಿ ಸರ್. ಅದು ತಾವೆಲ್ಲ ಏನ್ ಮಾಡ್ಕೊಂಡು ಮಾಡ್ಕೊಂಡು ಸರ್, ನಡೀರಿ ಸರ್. ನಾ ಮಾಡಿ ಕಾನೂನುಬದ್ಧವಾಗಿ ಮಾಡ್ಕೊ
ಏನಿಲ್ಲ ಸರ್, ಇಲ್ಲಿ ಇಲ್ಲಿ ಮುಂದೆ ಕಡಿತಾರ, ಅಲ್ಲಿಂದ ಖಾಲಿ ಆಯ್ತು ಕಂಡ ಅಂದ್ರೆ ಇಲ್ಲಿಂದ ಸಪ್ಲೈ ಆಯ್ತದ.
ಸಪ್ಲೈ ಮಾಡ್ತಾರೆ, ಒಂದೊಂದು ಒಂದೊಂದು ಒಯ್ದು ಕಡಿತಾರ
ಹೇಳ್ಬೇಕು ಅವಾಗಿಲ್ಲಪ್ಪ ಮಾಡ್ಕೊಂಡ್ರ. ಹಾಂ ಸರ್.
ನೋಡ್ರಿ. ಇದು
ಹಾಂ ಸರ್,
ಈಗ ಬಸ್ ಸ್ಟ್ಯಾಂಡ್ ಬಲ್ಲಿ.
ಕಡಿಲಾಕಿದು.
ಫಸ್ಟ್ ಕೊಡೋರು
ಅಲ್ಲಿ ಅವ್ರು ಯಾರಿಗ್ರೆ ಫೋನ್ ಹಚ್ಚು, ಸಿ ಪಿ ಅಲ್ಲಿ ಯಾಕೆ ಬರ್ಲಾಗ್ಯಾರ?
ಬರ್ಲತ್ತ ಸರ್ ಅವ್ರು.
ಯಾಕ ಯಾಕ ಇಷ್ಟೊತ್ತು ಯಾಕ್ರಿ, ಇಷ್ಟೊತ್ತು ಯಾಕ್ರಿ?
ಸರ್, ಅಲ್ಲಿ ನೈಟ್ ಮಾಡಿ ನೈಟ್ ಮಾಡಿ ಸರ್.
ಹೇಳಿನ್ರಿ ಅವ್ರಿಗೆ, ಇನ್ಫಾರ್ಮ್ ಮಾಡಿ ಬಂದಿನ್ರಿ ನಾನು.
ಬರ್ಲತ್ತ ಎಲ್ಲಿ ಬರ್ ಬರ್ಲತ್ತಾರ ಸರ್.
ನನ್ಕಿನ್ನ ಮೊದಲು ನೀವು ಇರ್ಬೇಕ್ರಿ, ನಿಮ್ ಡ್ಯೂಟಿ ಅದಾರ ಇದು, ಇದು ನಿಮ್ ಡ್ಯೂಟಿ ಅದಾರ ಇದು.
ಅವ್ರಿಗೆ ಹೊಲ ಅದ, ದಿನ ಹೋಗಿ ಮೇಯ್ಸ್ಕೊಂಡ್ ಬರ್ತಾರ, ಏನ್ ಮಾಡ್ತಾರ ಇವ್ರು ದನಗಳು?
ಒಂದೊಂದು ಒಂದೊಂದು ಒಯ್ಯೋದು ಕಟ್ ಮಾಡೋದು
ಹಾ,
ಇದು ನೋಡ್ರಿ, ಇದು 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 ನೋಡ್ರಿ, ಇದು ಹೆಂಗದ ಅವ್ರಿ
ನೋಡ್ರಿ. ಅದು ಹೋರಿ ನೋಡ್ರಿ,
ಗೋಳಿ ಅದ ರೀ ಇದು.
ಸರ್, ಅದೆಲ್ಲ ವೆರಿಫೈ ಮಾಡ್ತೀನಿ ಸರ್.
ಏನ್ ಹೇಳಿದ್ರು ನ್ಯಾಮಗೌಡ್ರು ಒಂದು ಆಕಳು ಮುಟ್ಟಲ್ಲ. ಇದು ಆಕಳು ನೋಡ್ರಿ ಒಯ್ದು ಎಲ್ಲರೇ ಜಾತ್ರೆ ನಿಂದ ಸಪ್ಲೆ ಇದಾರಿ ಮಾರ್ಲಕ್ಕ, ಜಾತ್ರೆ ನಿಂದ ಸಪ್ಲೆ.
ಆಯ್ತು ಸರ್, ಕಾನೂನು
ವೆಟರ್ನರಿ ರಿಪೀಟ್ ಇನ್ನೊಂದ್ಸಲ ಫೋನ್ ಹಚ್ಚಿರಿ ವೆಟರ್ನರಿದವ್ರಿಗೆ.
ಸರ್.
ಹತ್ತು ಹದಿನೈದು ಆಕಳು ಟೋಟಲ್.
ಹತ್ತು ಹದಿನೈದು ಆಕಳುಗಳು ಬರೇ, ಎಲ್ಲ ಆಕಳು ಕರುಗಳು, ಸಣ್ಣ ಸಣ್ಣ ಹೋರಿಗಳು.
ಬರೀ ಆಕಳು.
ಎತ್ತುಗಳು.
ಅಲ್ಲಿ ಯಾರ್ದ ಫೋನ್? ಅಲ್ಲಿ ಅಲ್ಲಿ ಅವ್ರಿಗೆ ಫೋನ್ ಹಚ್ಚಿ, ಒಬ್ಬರು ಅಲ್ಲಿ ಅವ್ರಿಗೆ ಫೋನ್ ಹಚ್ಚಿ.
ಹಾಂ.
ಹಾ,
ಬಂದ್
ಹಾಂ.
ನೋಡ್ಬೇಕಾ ನಾವು ಇದು ಕಡೆಯದು. ನಿಮ್ ಮನಸ್ಸಾಕ್ಷಿ ಒಪ್ತಿದ್ದಂದ್ರೆ ಹೇಳ್ರಿ.
ಸರ್, ಅದು ಎದಕ್ಕೆ ಕೇಳ್ ಕೇಳ್ತೀನಿ ಸರ್, ಅದು ಏನದ ಅದು ವೆರಿಫೈ ವೆರಿಫೈ ಮಾಡ್ತೀನಿ ಸರ್.
ಅಂಜಬೇಕಾ ಈ ಸರ್ಕಾರದವರಿಗೆ? ಎಲ್ಲಿ ಕಳಿಸ್ತೀರಿ? ಟ್ರಾನ್ಸ್ಫರ್ ಮಾಡ್ತಾರಂತ ಅಷ್ಟೇ ಅನ್ಸದಲ್ಲ.
ಏನದ ಸರ್
ಏನ್ ಮಾಡುವುದು ವಿಜಯ್ ಸಿಂಗ್ ಟ್ರಾನ್ಸ್ಫರ್ ಬಿಟ್ರೆ ನಿಮ್ಗೆ?
ಸರ್ ಸರ್ ಮಾತಾಡ್ತಾರೆ ಮಾ
ಆ ಫ್ರಿಜ್ನಾಗ ನೋಡ್ರಿ ತಿಳಿಯತ್ತದ್ರಿ, ಇವ್ ಎದಕ್ಕೆ ಯೂಸ್ ಆಲತ್ತ ಅಂತೇಳಿ.
ಅದು ಅದಕ್ಕೆ ಸಂಬಂಧ ಸರ್, ಇದು ಕೇಳ್ತೀನಿ ಸರ್, ಇದು ಕೆಲಸ ಮಾಡಕ್ ಕೆಲಸ
ಹಲೋ,
ಫ್ರಿಜ್ನಾಗ ಕಂಡನೇ ಅದಲ್ಲ ರೀ.
ಕೇಳ್ತೇನೆ ಸರ್.
ಅದು ತೋರ್ಸಿಲ್ಲ ನಿಮ್ಗೆ? ಅದು ಸಾಕ್ಷಿ ಬೇಡ ನಿಮ್ಗದು. ಕಡ್ದು ಹಾಕಿದ ಸಾಕ್ಷಿ ತೋರ್ಸಿಲ್ಲ ನಿಮ್ಗೆ?
ಅದು ವೆರಿಫೈ ಮಾಡ್ತೇವೆ ಸರ್. ಅದು ರಚನಾ ಡಾಕ್ಟರ್ ಯಾ ಏನದ ಏನದ ಮಾಡ್ಬೇಕಲ್ಲ ಸರ್ ಅದೆಲ್ಲ ಸರ್.
ತೋರ್ಸಿಲ್ಲ ಅದು ಡಾಕ್ಟ್ರೇ? ಜಲ್ದಿ ಕಳ್ಸಿರಿ. ಮತ್ತೆ ಯಾರ ನಿಮ್ ಸ್ಟಾಫ್ ಒಬ್ಬರೇ ಅಲ್ಲ, ನಲವತ್ತೈವತ್ತವರಿ ಟೋಟಲ್ ಇಪ್ಪತ್ತು ಆಕಳವ, ಸಣ್ಣ ಸಣ್ಣ ಕರ್ಗೊಳವ.
ಇಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಇದೆ ಬಟ
ನೀವು ಇವು ಉಳಿಸಿಲ್ಲ ಅಂದ್ರೆ ಕಡ್ದು ಹಾಕ್ತಾರ ಅವ್ರು, ಅರ್ಥ ಮಾಡ್ಕೋರಿ.
ಖಡ್ಕೋರ್ ಕರ್ಲಿ ಖಡ್ಕೋರ್ ಕರ್ಲಿ ಇಲ್ಲಿ ಬಂದು ಇನ್ನೂ ಬಸ್ ಸ್ಟ್ಯಾಂಡ್ ಹೋಗ್ಬೇಕಾದ್ರೆ ಮುಂಚೆ.
ಇಲ್ಲಿ ಏರಿಯಾದಾಗ ಓಡಾಡ್ರಿ ಇನ್ನ ಪನ್ನ ಸಾರ್ ಸಿಗ್ತಾವ.
ಎಲ್ಲಾ ಕಡೆ ಮುಚ್ಚಿ ಕೆಲಸ ಇರೋದು. ಇವ್ರಿಗೆ ಸಪೋರ್ಟ್ ವಿಜಯ್ ಸಿಂಗ್ ಸತ್ಯ ಹರಿಶ್ಚಂದ್ರವ.
ಅಲ್ರಿ, ಇವರು ಹಾಲ್ ಕುಡ್ದೆ ಬೆಳೆದಾರ ಕರೆ, ಇದಕ್ಕ ಕಡೆ ಅವ್ರ ತಾಯಿಗೆ ಹಿಂಗೆ ಕಡ್ಲತ್ತಾರ.
ಹಾ, ಪ್ರತಿಯೊಂದು ಫೋಟೋ ಮಾಡ್ಕೊಂಡ್ರಪ್ಪ ಇಂಡಿವಿಜುವಲ್.
ಅದು ಕರ ಹಾಲ್ ಕುಡ್ಲತ್ತರಿ ತಾಯಿದು.
ಸಣ್ಣ ಸಣ್ಣ ಕರ್ಗೋಳಿ ಕಡಿಲತ್ತಾರ್ರಿ.
ಹಾಂ
ದಯಮಾಡಿ ಬಸವ ಕಲ್ಯಾಣದೊಳಗ ಈ ಕಡೆ ಹಿಡಿಯಪ್ಪ, ಬಸವ ಕಲ್ಯಾಣದೊಳಗ ನಾನೆಲ್ಲ ಬಸವ ಕಲ್ಯಾಣದ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ, ನಿಮ್ಗೆಲ್ಲರೇ ಆಕಳುಗಳು, ಎತ್ತುಗಳು, ಸಣ್ಣ ಸಣ್ಣ ಹೋರಿಗಳು ನಿಮ್ಗೆಲ್ಲರೇ ಕಟ್ ಹಾಕಿದ್ದು ನಿಮ್ಗೆ ಒಂದ್ ವೇಳೆ ಗೊತ್ತಾಯ್ತಂದ್ರೆ ನನಗೆ ಫೋನ್ ಮಾಡ್ರಿ. ದಯಮಾಡಿ ಅವ್ರಿಗೆ ಉಳ್ಸ್ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕು. ಒಂದ್ ವೇಳೆ ಗೋವುಗಳಿಗೆ ಉಳಿಸ್ಲಕ್ ನಮ್ ಕೈಲಾಗಿಲ್ಲ ಅಂದ್ರೆ ಇವತ್ತು ಗೋವುಗಳಿಗೆ ಇಂಥ ಆಕಳುಗಳಿಗೆ ಕಡ್ದು ಹಾಕ್ತಾರ, ನಾಳೆಗೆ ನಾವು ಸವಾರಾಗ ದಿನಗಳು ದೂರಿಲ್ಲ. ಇದು ನೂರಕ್ಕೆ ನೂರು ಹೇಳ್ತೀನಿ ನಿಮ್ಗಿದು. ಪ್ರತಿಯೊಬ್ಬರು ಪ್ರತಿದಿನ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕು. ಒಂದೇ ಶೆಡ್ಡಿನೊಳಗೆ ನಲವತ್ತು, ಅದ್ರೊಳಗೆ ಹದಿನೈದು ಆಕಳುಗಳು. ಅಲ್ಲಿ ಸಾಹೇಬ್ರೆ, ಇದು ಆಕಳು ನೋಡ್ರಿ,
ಸರ್ ನಮಸ್ಕಾರ ಸರ್.
ಇದು ಆಕಳ್ರಿ ಅಲ್ಲಿ ಸಾಹೇಬ್ರೆ.
ಸರ್ ನಮಸ್ಕಾರ.
ಎಲ್ಲರೇ ಒಯ್ದು ಯಾವಾದ್ರೆ ದನ ಸಂತಿದಾಗ ಪ್ರೈಸ್ ಕೊಡ್ತಾರಲ್ಲ ಅಂತಲ್ಲಿ ಒಯ್ದು ಕಟ್ಟಂತ ಆಕಳದು.
ಸರ್ ನಮಸ್ತೆ ಭೋಜನ ಸರ್ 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 ಮಾತಾಡ್ತಾರೆ.
ಇದು ಕಡಿಲಾಕ್ ರೆಡಿ ಮಾಡ್ಯಾರ. ಸರ್ ನಮಸ್ಕಾರ ಸರ್, ಡಿ ಎಸ್ ಪಿ ಸಾಹೇಬ್ರೆ ನಮಸ್ಕಾರ. ಬಸವ ಕಲ್ಯಾಣದೊಳಗೆ ಒಂದೇ ಕಡೆ ಹದಿನೈದು ಆಕಳುಗಳು, ಹತ್ತು ಹನ್ನೆರಡು ಕರುಗಳು. ಆಕಳುಗಳ್ರಿ, ನೀವು ನಮ್ ನಮ್ ಫೇಸ್ಬುಕ್ ದೊಳಗೆ ನೋಡ್ರಿ, ಆಕಳು ಎಂತ ಆಕಳದ ಅಂದ್ರೆ ಬಿಳಿದು. ನೀವು ಒಯ್ದು ಎಲ್ಲರೇ ದನ ಜಾತ್ರೆದೊಳಗ ನಿಂದಿಸ್ರು ಫಸ್ಟ್ ಬಹುಮಾನ ಬರ್ತದ್ರಿ ಅಂತ ಆಕಳ್ರಿ. ನಿನ್ನೆ ಹಿಡಿದು ಹೇಳತ್ತೀನಿ, ಕೈ ಮುಗಿಲತ್ತೀನಿ, ಇಲಾಖೆದವ್ರಿಗೆ ಕೈ ಮುಗಿಲತ್ತೀನಿ.
ನೀವು ಕೈ ಮುಗಿತೇನೆ, ಇಷ್ಟು ದನಗಳು ವೆಟರ್ನರಿದವ್ರಿಗೆ ಹ್ಯಾಂಡ್ ಓವರ್ ಮಾಡ್ರಿ, ಇವು ಕುಳಿಸ್ರಿ ದಯಮಾಡಿ. ಅಷ್ಟ್ರದ್ದು ನಾವು ವಿಡಿಯೋ ಮಾಡ್ಕೊಂಡಿವಿ, ಅಷ್ಟ್ರದ್ದು ಇಂಡಿವಿಜುವಲ್ ಫೋಟೋ ಮಾಡ್ಕೊಂಡಿದ್ದೇವೆ ನಾವು. ದಯಮಾಡಿ ಉಳಿಸ್ಬೇಕು ಇವಕ್ಕೆಲ್ಲ. ಇದು ಆಕಳದೊಂದು ಫೋಟೋ ನಿಮ್ಗೆ, ಇದೊಂದು ಫೋಟೋ ತೆಗೆದು ಡಿ ಎಸ್ ಪಿ ಅವ್ರಿಗೆ ವಾಟ್ಸಪ್ ಹಾಕಪ್ಪ. ಇದೊಂದು ಫೋಟೋ ಹಾಕ್ರಿ ಡಿ ಎಸ್ ಪಿ ಅವ್ರಿಗೆ. ಇದೊಂದು ಈ ಆಕಳ ಫೋಟೋ ತೆಗೀರಿ ಸರ್. ಇದೊಂದು ಆಕಳ ನೋಡಿ, ನಿಮ್ಗೆ ನಾನು ಫೋಟೋ ಹಾಕ್ತೀನಿ ಸರ್. ಕಳ್ಳ ಚೂರ್ ಅಂತದ ಸರ್. ಈ ಆಕಳ ಕಡಿಲಕ್ಕಂದ್ರೆ ಕಳ್ಳ ಚೂರ್ ಅಂತದ ಸರ್. ಇವ್ ದಯಮಾಡಿ ಸರ್, ದಯಮಾಡಿ ಸರ್. ಹಾ ಹಾ ಇದು ಫೋಟೋ ಹಾಕ್ತೀನಿ ನೋಡಿ ಸರ್ ನಿಮ್ಗೆ.
ಇಲ್ಲ
ಇದು ಫೋಟೋ ಹಾಕ್ತೀನಿ ನೋಡಿ ಸರ್. ಇದ್ರದ್ದೊಂದು ಫೋಟೋ ಹಾಕ್ರಿ, ಈ ಮೊಬೈಲ್ ಹಾಕ್ರಿ. ಹಾ, ಎಲ್ಲ ಫೋಟೋಗಳದು.
ಇಲ್ಲಿ ಬಾಜು ಎಲ್ಲ ಅಡ್ಡನೇ ಇನ್ನ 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 ಬಾಜು ಅಡ್ಡ.
ಹಾ, ಅಲ್ಲಿ ಅವರೇ ಇಷ್ಟೇ ಎಲ್ಲ ಹಿನ್ನೂ ಹೋಗ ಹಿನ್ನೂ ಹೋಗ
ಈಗೆಲ್ಲ ಚೆಕ್ ಮಾಡ್ತೀವಿ, ಖಂಡಿತ ಚೆಕ್ ಮಾಡ್ತೀವಿ ಸರ್.
ಈ ಏರಿಯಾ ಫುಲ್ ಅದೇ ರೀ.
ತಾವು ಏನು ಮಾಡ್ತೀವಿ
ಹಿನ್ನೂ ಹೋಗ. ಇಷ್ಟು ರಾಜಾರೋಷ ಅಂದ್ರೆ ಏನ್ರಿ ಇದು?
ಈ ಯಾವ ಯಾವುದು ನಾಲಿ ನೋಡಿದ್ರೆ
ಇಷ್ಟು ರಾಜಾರೋಷ, ಇಷ್ಟು ಆ ನಾಲಿಗೊಳದ ರಕ್ತ ಹರಿಲತ್ತ ತೋರಿಸಿ.
ನಾಲಿಗೊಳದೊಂದು ಪೂರ ರಕ್ತ
ಅಲ್ಲೊಂದು ಇದು ಮುಚ್ಚಿಟ್ಟಾರ ಕೋಡ್ಗಳು ಫ್ರಿಜ್ನೊಳಗೆ ಒಂದ್ ಹರಿ
ಆಮೇಲೆ ಅದು ಆ ಫ್ರಿಜ್ ಒಳಗೆ
ಈಗ ರೀಸೆಂಟ್ ಕರ್ದಿ ಕರ್ದಿ ಕರದರಿ.
ಯಾರು ಹೇಳೋರಿಲ್ಲ. ಹ್ಯಾಂಗ್ ಶಾಂತಿ ಉಳಿತದ್ರಿ ಬಸವ ಕಲ್ಯಾಣದೊಳಗೆ? ಇಂತಿಂತ ಆಕಳುಗಳಿಗೆ ಕಳ್ ಕೆಸಿನ ಶಾಂತಿ ಉಳಿತದ? ದೇವ್ರು ಒಳ್ಳೇದು ಮಾಡ್ತಾನೆ ಇವ್ರಿಗೆ.
ಒಳ್ಳೇದ್ ಆರ್ ಒಡ್ಲೆ
ಇವ್ರಿಗೆ ಮತ್ತೆ ಕಡೆ ನಾವು ತಕರಾರು ಮಾಡಿದ ಬಂದು ಈ ಮೊಹಲಾಕ್ನ ಯಾವಾಗರೆ ಬಂದು ಇವ್ರಿಗೆ ಏನ್ರ ತಕ್ಲೀಫ್ ಕೊಟ್ಟಿನ? ಇವ್ರ ಜೊತೆ ಎಂದರೆ ಜಗಳ ಮಾಡಿವೆ ನಾವು? ಈ ಕಾರಣಕ್ಕೆ ಬಿಟ್ಟು ಎಂದರೆ ನಾವು ಜಗಳ ಮಾಡಿದೇವ? ಆನಂದ್ ಅವರೇ, ಇವಿಷ್ಟು ದನಗಳ ಫೋಟೋ ತಕ್ಕೋರಿ, ವಿಡಿಯೋ ಮಾಡ್ಕೋರಿ, ನಿಮ್ ಸ್ಟಾಫ್ ಯಾರ ಕರೀರಿ. ಹಾ,
ಎಲ್ಲ ಬರತ್ತ ಬರತ್ತ.
ಅಷ್ಟು ಪ್ರತಿಯೊಂದು ನಮಗೆ ನಮ್ ನಿಮ್ಮಲ್ಲಿ ಹ್ಯಾಂಡ್ ಓವರ್ ಬೇಕು. ನಮಗೆ ಪ್ರತಿಯೊಂದು ನಾನು ನೋಡ್ಬೇಕು. ಒಂದು ಕರಿಗಿನೂ ಏನೋ ಆಗ್ಬಾರ್ದು. ನೋಡ್ರಿ, ಕರ್ಕೊಂಡು ನೋಡಿ, ಇದು ಆಕಳದ ನೋಡ್ರಿ, ಅದು ಆಕಳು ನೋಡ್ರಿ, ಬಿಳಿ ಆಕಳು.
ಯಾವುದಕ್ಕೂ ಒಂದು ರೋಗ ಇಲ್ರಿ.
ಅಂತಂದ್ರೆ ಎಲ್ಲ ಊಟಕ್ಕೆ ತೊಗೊಂಡ್ಬಿಡ್ತೀವಿ.
ಸಿ ಪಿ ಎಸ್ ಅಲಿ ಸಾಹೇಬ್ರೆ, ನಿಮ್ಗೆ ಏನಾರ ಒಳ್ಳೇದಾಗ್ಬೇಕಂದ್ರೆ, ನೀವು ಪ್ರಮೋಷನ್ ಆಗಿ ಉತ್ತಮ ಜೀವನ ನಡೆಸ್ಬೇಕಂದ್ರೆ ನೀವು ಕುಳಿಸ್ಬೇಕು.
ಖಂಡಿತ
ನಾ ಭಾವುಕ ಜೀವಿ ಇದ್ದೀನಿ, ನಾ ಭಾವುಕ ಜೀವಿ ಇದ್ದೀನಿ ನಾನು.
ಈ ಕೇಸ್ ಮಾಡ್ತೀವಿ.
ಇವ್ರ ಜೊತೆ ನನ್ನ ಸಂಬಂಧದ ಆಕಳುಗಳ ಜೊತೆ ಇದು ನೀವು ಉಳಿಸ್ಬೇಕು, ಇದು ಗಟ್ಟಿಯಾಗಿ ನಿಂತು ಉಳಿಸ್ಬೇಕು.
ಎಸ್ ಸರ್,
ಹಾ,
ಮಾಡ್ತೀವಿ
ನಿಮ್ಗೆ ಅಸೆಂಬ್ಲಿಗಳು ಚರ್ಚೆ ಮಾಡಿ ನಿಮ್ಗೆ ಅವಾರ್ಡ್ ಕೊಡ್ಸಿನ ಇಷ್ಟು ಉಳಿಸ್ತಾರೆ ಅಂತ ಮುಖ್ಯಮಂತ್ರಿ ಕಾಲು ಹಿಡಿದು ಅವಾರ್ಡ್ ಕೊಡ್ಸಿನ ನಿಮ್ಗೆ ಅಲಿ ಸಾಹೇಬ್ರೆ, ನೀವು ಕುಳಿಸ್ಬೇಕು ನೀವು.
ಖಂಡಿತ.
ಈ ಏರಿಯಾದಾಗ ಇರೋ ಎಲ್ಲಕ್ಕ ಬಚಾಸ್ರ ಸರ್.
ಹಾ ಹಾ, ದಯಮಾಡಿ ಇದೊಂದು ಸೀರಿಯಸ್ ತೋರಿ, ದೇವ್ರು ಒಳ್ಳೇದು ಮಾಡ್ತಾನೆ ನಿಮ್ಗೆ.
ಅಣ್ಣ ಫೋನ್
ಇನ್ನು ಇಂಥವು ಅಡ್ಡಗಳು ಅವರಿ.
ಸರ್ ಬಂತ ಸರ್ ತಮಗದು ಆಕಳದು ವಾಟ್ಸಪ್ ಸರ್ ಫೋಟೋ
ಇನ್ನೂ ಇನ್ನೂ ಇಲ್ಲ, ಹಾಕಿಲ್ಲ ಹಾಕಿಲ್ಲ.
ನೀವು ನೋಡಿ ಸರ್, ಚೆಕ್ ಮಾಡಿ ಸರ್. ವೆಟರ್ನರಿದವರು ಬಂದಾರ ಸರ್. ಸರ್ ತಾವು ಒಂದು ಸಲ ಬಂದು ಹೋದ್ರೆ ಭಾರಿ ಒಳ್ಳೇದಾಗ್ತದೆ ಸರ್.
ಸರ್ ಬರ್ತಾರೆ ಸರ್, ಇಲ್ಲೇ ಇದ್ದಾರೆ.
ಹೌದು ಸರ್, ನೂರಾರು ನೂರಾರು ಆಕಳುಗಳಿಗೆ ಉಳಿಸ್ದಂಗ ಆಗ್ತದೆ sir. Yes sir, yes sir, yes sir, yes sir, yes sir, yes sir. ಇವ್ ಇವಕ್ಕೆಲ್ಲ ರಿಲೀಸ್ ಮಾಡಿ ವೆಟರ್ನರಿದವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಸರ್. ನಾವು ಇಂಡಿವಿಜುವಲ್ ಫೋಟೋ ಮಾಡ್ಕೊಂಡಿದ್ದೇವೆ ಸರ್ ಪ್ರತಿಯೊಂದು ಸರ್. Okay sir.
ಟೋಟಲ್ ಇಪ್ಪತ್ನಾಲ್ಕು ಪ್ರತಿಯೊಂದು ಇಂಡಿವಿಜುವಲ್ ಫೋಟೋ, ಓಕೆನಾ? ನಮ್ಗೆ ಅಪ್ಡೇಟ್ ಎಲ್ಲವ ಯಾವ ಗೋಶಾಲೆ ಬಿಟ್ಟರು ನಾವು ಬಂದು ನೋಡ್ಬೋದು ಪ್ರತಿಯೊಂದು. ಯಾವುದೇ ಕಾರಣಕ್ಕೂ ಒಂದು ಆಕಳನ್ನು ನಾನು ಇದ್ರದಲ್ಲಿ ಎಸ್ಕೇಪ್ ಆಗ್ಬಿಡಲ್ಲ, ಯಾವ ಕಾರಣಕ್ಕೂ ಎಸ್ಕೇಪ್ ಆಗ್ಬಿಡಲ್ಲ. ಕೈ ಮುಗಿಲತ್ತಿ ನಾನು ನಿಮ್ಗೆ ಕೈ ಮುಗಿಲತ್ತಿ ಅರ್ಥ ಮಾಡ್ಕೊಳ್ಳಿ. ಅದು ಆಕಳ ನೋಡ್ರಿ, ಆ ಬಿಳಿ ಆಕಳ
ಅಣ್ಣಾರೇ, ಇವರೇ ಇದ್ದಿರ್ಬೋದು ಅಣ್ಣಾರೇ, ಇವರೇ ಇದ್ದಿರ್ಬೋದು.
ಅದು ಕಟ್ ಮಾಡೋದು ಬೇಕಾ?
ಇದ್ರು ಇವ್ರು ಇವರೇ ಯಾರು? ಇವ್ರು ಯಾರು? ಇವ್ರು ಯಾರು?
ಯಾರಪ್ಪ ನೀವು?
ಇನ್ನು ಇನ್ನೇ ಯಾರು?
ಹಾ, ನಡ್ರಿ ಹೊರಗೆ ನೀವು. ನಿಮ್ದೇನ್ ಕೆಲಸ? ಪೊಲೀಸರು ಬಂದಾಗ ನಿಮ್ದೇನ್ ಕೆಲಸಪ್ಪ? ಈ ಡಿಪಾರ್ಟ್ಮೆಂಟ್ ಅವ್ರು ಬಂದ ಪ್ರತಿಯೊಂದು ಕೌಂಟ್ ಮಾಡಬೇಕು, ಪ್ರತಿಯೊಂದು ಆಸ್ ಪರ್ ರೂಲ್ ನಿಮ್ ಹ್ಯಾಂಡ್ ಓವರ್ ಆಗ್ಬೇಕು, ಓಕೆನಾ?
ಆ ಫ್ರಿಜ್ ತೋರಿಸ್ರಿ.
ಅಲ್ಲಿ ಸಾಬ್ರೆ ನಿಮ್ಗೆ ಒಂದ್ಸಲ ಅದು ಫ್ರಿಜ್ ನೀವು ನೋಡ್ರಿ, ನೀವು ಒಂದ್ಸಲ ನೋಡ್ರಿ, ನೀವು ಒಂದ್ಸಲ ನೋಡ್ರಿ,
ಎಲ್ಲ ನಾಲಿಗಳು ತೋರ್ಸರ್, ನಾಲಿಗಳು.
ನೀವು ಒಂದ್ಸಲ ನೋಡಿ ಸರ್, ಕಣ್ಣಾರೆ ನೀವು ಒಂದ್ಸಲ ನೋಡಿ ಸರ್. ಅಲ್ಲ, ಅದು ಅದು ಕಡ್ದು ಹಾಕಿದ್ ನೋಡಿ ಸರ್, ನೀವು ನೀವು ಒಂದ್ಸಲ ನೋಡಿ ಸರ್.
ಅದು ಅದು ನೋಡ್ತೀನಿ.
ಅದು ಏನು ವರಿ ಮಾಡ್ಬೇಡ, ಅವ್ರು ಎಷ್ಟು ಮಂದಿ ಬರ್ತಾರೆ ಬಿಡ್ರಿ, ಏನ್ ಚಿಂತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅಲ್ಲ ಅಲ್ಲ,
ಮಾಡಂಗಾರ ಏನಾರ ಸರ್, ನಾವು ಹೇಳಿವಲ್ಲ ಐವತ್ತು ವರ್ಷ ಬದುಕಿವಿ ಸಾಕು, ನೀವು ಆಕಳುಗಳಿಗೆ ಉಳ್ಸಿ ನಿಂತಾರ.
ಯಾವ ಇಲ್ಲ.
ಅದು ನೀವು ಕಣ್ಣಾರೆ ನೋಡ್ಬೇಕಲ್ಲ ಸರ್. ಅಲ್ಲಿ ಬರೋ ಮುಂದೆ ನಾಲಿ ರಕ್ತದಲ್ಲಿ ನಡೀಲಿ, ರಕ್ತದಲ್ಲಿ ನಾಲಿ ಅದು ಪಾರ್ಸಲ್ ಮಾಡಿದ್ರೆ ಇಟ್ರು
ಏ.
ಅದು ಸೀಸ್ ಮಾಡ್ತೀವಿ ಸರ್.
ಅದಕ್ಕೆ ಹಾಕ್ರಿ, ಕಾಣೋದಿಷ್ಟು ಕಣ್ಣಿಗೆ
ಫೋಟೋ ಪಾಟೀಲ್ ರೀ, ಇದು ನಂತರ ಸೀಸ್ ಮಾಡೋದು, ಮಾಡಿ.
ಆನಂದ ಇದು ನೋಡ್ರಿ. ನೀವು ಈ ಕಡೆ ಬಂದು ನೋಡ್ರಿ, ನೋಡ್ರಿ, ಅದ್ರಾಗ ಒಂದ್ ಆಕಳ ಒಂದು ಕರು ಮಿಸ್ ಆಗ್ಬಾರ್ದು. ಒಂದ್ ಆಕಳ ಅಷ್ಟು ಇಂಡಿವಿಜುವಲ್ ಫೋಟೋ ಅವ ನಮ್ ಕಡೆ. ಧೈರ್ಯಲಿಂದ ಡ್ಯೂಟಿ ಮಾಡ್ರಿ. ಐದುನೂರು ವರ್ಷ ಏನು ಬದುಕೋದಿಲ್ಲ ನಿಮ್ಗ, ಧೈರ್ಯಲಿಂದ ಡ್ಯೂಟಿ ಮಾಡ್ರಿ, ತಿಳಿತಾ ಸರ್? ಅವ್ ಅವ್ರು ಸೇಫ್ ಮಾಡೋದು ನಿಮ್ ಜಿಮ್ಮೆದಾರಿ.
ಹಂಡ್ರೆಡ್ ಪರ್ಸೆಂಟೇಜ್, ಒಂದು ನೂರ ಒಂದು ಪರ್ಸೆಂಟೇಜ್ ಸರ್.
ಅಂಬರೀಶ್, ಹಾ ಹಾ Hero ಹತ್ತಿರ ನನ್ನ ಪಾಲಿಗೆ, ಪೊಲೀಸ್ ಆಫೀಸರ್ ನನ್ನ ಪಾಲಿಗೆ ನೀವೇ ಹೀರೋ ಹತ್ತಿರ ಉಳಿದು.
ಈಗಲೇ ತಮಗೆ ಗೋಶಾಲೆಗೆ ಬಿಟ್ಟು ಫೋಟೋ ಹಾಕ್ತೀನಿ ವಿತ್ ಎಫ್ I R. ಇಲ್ಲ ಸರ್, ಹಂಡ್ರೆಡ್ ವಾಪಸ್ ಗೋಶಾಲೆ ಕಳಿಸಿ ತಮಗೆ ಫೋಟೋ ಹಾಕ್ತೀನಿ.
ಹಾ, ಓಕೆ.
ಗೋಶಾಲೆ ಒಂದು ನಾಲ್ಕು ಜನ ಸ್ಟಾಫ್.
ಆನಂದ್ ಪಾಟೀಲ್ ನಿಮ್ ಸ್ಟಾಫ್ನವರಿಗೆಲ್ಲ ಬರ್ಲಕ್ ಹೇಳ್ರಿ, ಒಬ್ರು ಮಾಡ್ಲಕ್ಕಾಗಲ್ಲ, ಎಲ್ಲರಿಗೆ ಕರೀರಿ.
ಸರ್, ಈ ಏರಿಯಾದಾಗ ಭಾಳ ಅವರಿ.
ಇಲ್ಲಿ ಇನ್ನೂ ಅವರಿ ಹಿಂದೆ ಈ ಏರಿಯಾದಾಗ
ಇನ್ನ ಹುಡುಕರು ಹಿನ ಹಾ ಪ್ರತಿಯೊಂದು ಸರ್.
ಮೇಡಮ್ ಸರ್,
ಹಾ
ಇದು ಫಸ್ಟ್ ಇದು ಕ್ಲಿಯರ್ ಮಾಡ್ತೀನಿ ಸರ್.
ಸರ್, ಇಲ್ಲೆಲ್ಲ ಫುಲ್ ರಕ್ತನೇ ಐತ್ರಿ ಬೆಳಗ್ಗೆ.
ಬೆಳಗ್ಗೆ ಪೂರಾ ಹಾ ಈಗ ಬಂದು ತೊಳೆದಾರ ಅವ್ರು.
ಈಗ ಅವ್ರು ವಾಶ್ ಮುನ್ಸಿಪಾಲ್ಟಿದವ್ರು ಬಂದು ವಾಶ್ ಮಾಡಿ.
ನಾವು ಬರ್ತೀವಿ ಅಂತ ಗೊತ್ತಾದ ಮಗ ಸರ್.
ಹಾಂ ಸರ್,
ನೋಡಿ ಸರ್, ರಕ್ತ ನೋಡಿ ಸರ್, ಇಷ್ಟು ತೊಳೆದ ರಕ್ತ ಬೆಳಗ್ಗೆ ಏನ್ ತೊಳೆಯಲಿಕ್ಕೆ ಚಾಲು ಮಾಡ್ಯಾರ, ರಕ್ತ ಹರಿತದ.
ಇಲ್ಲಿ ಈ ಮನ್ಯಾಗ ಇಲ್ಲೊಂದು ರೀ, ಕಡ್ಲೆತ್ತರಿ ಆಲ್ರೆಡಿ ಇತ್ತು ಇಲ್ಲಿ.
ಈ ಸದ್ಯ ಈ ಮನೆಗ
ತೊಳೆದೆಲ್ಲ ಕ್ಲೀನ್ ಮಾಡ್ತಾರೆ ಅವಾಗ.
ಎಲ್ಲ ಮಾಡ್ತೀನಿ ಸರ್. ಅವ್ರು
ಒಂದು ಎರಡು ನಿಮಿಷ ಮಾತಾಡಿ, ಒಂದು ನಿಮಿಷ, ಒಂದು ನಿಮಿಷ.
ದಯಮಾಡಿ ಬಸವ ಕಲ್ಯಾಣದ ಎಲ್ಲ ನನ್ನ ಸ್ನೇಹಿತರಿಗೆ, ತಾವು ಈಗಾಗಲೇ ನೋಡಿದ್ದೀರಿ, ಸಿ ಪಿ ಐ ಅಲಿ ಮತ್ತು ಸಬ್ ಇನ್ಸ್ಪೆಕ್ಟರ್ ಅಂಬರೀಶ್ ಅವರು, ವೆಟರ್ನರಿ ಡಾಕ್ಟರ್ ಆನಂದ್ ಪಾಟೀಲ್ ಅವರ ನೇತೃತ್ವದೊಳಗೆ ಸುಮಾರು ಒಂದು ನಲವತ್ತು ಗೋವುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಾವು ಈಗಾಗಲೇ ಮಾಡಿದ್ದೀವಿ. ಬಸವ ಕಲ್ಯಾಣದೊಳಗೆ ಯಾವ ಮೂಲದಾಗ ಇಂಥ ಕೆಲಸ ನಡೀತು ಅಂದ್ರೆ ನನಗೆ ಇನ್ಫಾರ್ಮ್ ಮಾಡ್ರಿ, ಸ್ವತಃ ನಾನೇ ಬರ್ತೀನಿ. ದಯಮಾಡಿ ಇದು ಒಂದು ಈ ಕೆಟ್ಟ ಕೆಲಸ ನಿಂದಿರ್ಬೇಕಂತ ಹೇಳಿ ಈಗಾಗಲೇ ನಾನೆಲ್ಲ ಮುಸ್ಲಿಂ ಸ್ನೇಹಿತರಿಗೆ ನಿನ್ನೆಯಿಂದ ನಾನು ವಿನಂತಿಯನ್ನು ಮಾಡಿದ್ದೇನೆ. ದಯಮಾಡಿ ಎಲ್ಲ ಎಲ್ಲರೂ ಸಹಕಾರ ಕೊಡಬೇಕು. ಬಸವ ಕಲ್ಯಾಣ ನೆಲದೊಳಗೆ ಯಾವುದೇ ಕಾರಣಕ್ಕೂ ಗೋವಿನ ರಕ್ತ ನಾವು ಹರಿಲಕ್ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅದು ನೀವು ಮರಿಬೇಕು. ಅದು ಎಲ್ಲೇ ಇದ್ರೂ ಕೂಡ ನಾನು ಸ್ವತಃ ಬರ್ತೀನಿ, ಯಾರು ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ಕೆಲಸ ಯಾರ ನಮ್ಮಿಂದ ಆ ಲೀಡರ ಈ ಲೀಡರ ನಮ್ಮಿಂದ ಅವ್ರಾರ ಅಂತ ತಿಳ್ಕೊಂಡ್ರಿ ಅಂದ್ರ ಅದು ನೀವು ತಲೆ ತೆಗೆದು ಹಾಕ್ರಿ. ನಾವು ನೂರಕ್ಕೆ ನೂರು ಗೋಗಳಿಗೆ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಬಸವ ಕಲ್ಯಾಣದೊಳಗ ನಾವು ಮಾಡ್ತೀವಿ. ಅದ್ರ ಹಾಲು ಕುಡಿದು ಬೆಳೆದಿದೀವಿ ನಾವು. ಗೋ ಮಾತೆ ಅಂತ ಹೇಳಿ ಪೂಜೆ ಮಾಡ್ತೀವಿ ನಾವು. ಗೋವಿನ ಮೂತ್ರ ಕುಡಿದು ಅದರಿಂದ ಮುಖ ತಕೊಂಡು ಬೆಳೆದವ್ರು ನಾವು. ಅದು ನಮ್ಮ ಪಾಲಿಗೆ ದೇವರದ. ಅದು ಉಳಿದ್ರೆ ಮಾತ್ರ ಈ ದೇಶ ಉಳಿತದ. ಈ ದೇಶ ಏನಾರ ಉಳಿಬೇಕು, ಭವ್ಯ ಭಾರತ ಏನಾರ ಉಳಿಬೇಕು, ಹಿಂದೂಸ್ತಾನ ಅಂತ ಹೇಳಿದ್ರು ನಾವು ಕರ್ಸೋಬೇಕು, ನಾವು ಗಟ್ಟಿ ಹಿಂದೂಗಳು ಅಂತ ಹೇಳಿ ಕರ್ಸೋಬೇಕಂದ್ರ ಗೋವುಗಳಿಗೆ ರಕ್ಷಣೆ ಮಾಡಿದ್ರೆ ಮಾತ್ರ ಸಾಧ್ಯ. ಗೋವುಗಳಿಗೆ ಒಂದ್ ವೇಳೆ ರಕ್ಷಣೆ ಮಾಡ್ಲಾರ್ದೆ ನೀವೇನಾರೇ ಢೋಂಗಿ ಸೋಗಿನೊಳಗ ಢೋಂಗಿ ಹಿಂದೂಗಳು ಥೋಡೆ ಮಂದಿ ಬಂದು ನನ್ನ ವಿರುದ್ಧ ಫೇಸ್ಬುಕ್ ದೊಳಗೆ ಚಸ್ಮಾ ಹಚ್ಕೊಂಡು ನಾಲ್ಕು ನೀವೇನ್ ಕೂತು ಬರ್ತಿರಲ್ಲ, ನಿಂಬಲ್ ತಾಕತ್ತಿದ್ರೆ ಬಂದು ಇಲ್ಲಿ ಓಡಾಡ್ರ ನೀವು. ನಿಮ್ಮ ಲೀಡರ್ ವಿಷಯ ಸಿಗುತ್ತೆ ತೊಗೊಂಡು ಬಂದು ಓಡಾಡ್ರಿ. ಒಂದ್ ಆಕಳು ಉಳಿಸ್ರ, ಒಂದ್ ಕರಿ ಉಳಿಸ್ರಿ, ನಿಂಬಲ್ ತಾಕತ್ತಿದ್ರೆ. ನಾನು ನಾ ಸೆಲ್ಯೂಟ್ ಮಾಡ್ತೀನಿ ನಿಮಗ. ನಿನ್ನೆ ಹಿಡಿದು ಓಡಾಡ್ಲತ್ತೀವಿ. ಅದಕ್ಕಾಗಿ ದಯಮಾಡಿ ಬಸವ ಕಲ್ಯಾಣದ ಯಾವುದೇ ಪ್ರದೇಶದೊಳಗೂ ಕೂಡ ಎಲ್ಲರೇ ಕಾಣ್ತು ಅಂದ್ರೆ ನಮ್ ಗಮನಕ್ಕೆ ತೊಗೊಂಬರಿ. ಅವು ಕುಳಿಸ್ತಕ್ಕಂಥ ಕೆಲಸ ಕಾನೂನಿನ ಅಡಿಯಲ್ಲಿ. ಎಷ್ಟೋ ಜನ ಕುಂತ ಹೇಳ್ತೀರಿ, ಶಾಂತಿ ಕತಿ ಹೇಳ್ತೀರಿ, ಪ್ರಜಾಪ್ರಭುತ್ವದ ಕತಿ ಹೇಳ್ತೀರಿ, ಸಂವಿಧಾನದ ಮಾತು ಹೇಳ್ತೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಸಂವಿಧಾನದೊಳಗ ಹತ್ತು ವರ್ಷದ ಆಕಳಿಗೆ, ಹದಿನೈದು ವರ್ಷದ ಆಕಳಿಗೆ ಕಡಿಬೇಕಂತ ಎಲ್ಲ ಅಂತಂದು ನನಗೆ ತೋರಿಸ್ರಿ. ಅದಕ್ಕಾಗಿ ದಯಮಾಡಿ ನನ್ನೆಲ್ಲ ಬಸವ ಕಲ್ಯಾಣದ ಸ್ನೇಹಿತರಿಗೆ, ಹಿಂದೂಗಳಿಗೆ, ಬಜರಂಗದಳದ ಕಾರ್ಯಕರ್ತರಿಗೆ, ಆರ್ ಎಸ್ ಎಸ್ ನ ಕಾರ್ಯಕರ್ತರಿಗೆ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರಿಗೆ ದಯಮಾಡಿ ಎಲ್ಲ ಕಡೆ ಪ್ರತಿಯೊಂದು ಕಡೆ ತಾವು ಹದ್ದಿನ ಕಣ್ಣಿಡಬೇಕು. ಪ್ರತಿಯೊಂದು ಗೋವಿ ಕಾಯ್ತಕ್ಕಂಥ ಕೆಲಸ ನಮ್ಮೆಲ್ಲರಿಂದ ಆಗ್ಬೇಕಂತ ಹೇಳಿ ನಿಮ್ಗೆ ನಾನು ಕರೆಯನ್ನ ಕೊಡ್ತೇನೆ, ವಿನಂತಿಯನ್ನ ಮಾಡ್ತೇನೆ.